Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸರ್ಕಾರದ ವಿರುದ್ಧ ತೊಡೆ ತಟ್ಟಿದ ಕೇಸರಿ ಕಲಿಗಳು. ಜನವರಿ ಹದಿನೇಳರಿಂದ ಬಳ್ಳಾರಿಯಿಂದ ಬೆಂಗಳೂರು ಪಾದಯಾತ್ರೆ ಅಸ್ತ್ರ. ಸಿದ್ದು ಹಳೆ ಲೆಕ್ಕ ಚುಕ್ತಾ ಮಾಡಲು ವೇದಿಕೆ ಸಜ್ಜು. ಶೀಘ್ರದಲ್ಲೇ ಜೆಡಿಎಸ್ ಪಕ್ಷದ ಚಿಹ್ನೆಗೆ ಚಕ್ರ ಸೇರ್ಪಡೆ. ಕೋರ್ ಕಮಿಟಿ ಸಭೆಯಲ್ಲಿ ಎಚ್ ಡಿ ದೇವೇಗೌಡರ ಸಲಹೆ. ತೆನೆ ಹೊತ್ತ ಮಹಿಳೆ ಜೊತೆ ಚಕ್ರ ಸೇರಿಸಲು ನಿರ್ಧಾರ. ಮೊದಲ ಗಂಡನಿಗೆ ಕೈ ಕೊಟ್ಲು, ಎರಡನೇ ಗಂಡನ ಜೊತೆ ಜಾಲಿ ಜಾಲಿ ಟ್ರಿಪ್. ಎರಡನೆಯವನಿಗೆ ಕೈ ಕೊಟ್ಟು ಮೂರನೆಯವರಿಗೂ ಮೇಘಶ್ರೀ ಕೆಡ್ಡ. ಬಂಗಾಳ ಕೊಲ್ಲಿಯಲ್ಲಿ ವಾಯುಭಾರ ಕುಸಿತ, ರಾಜ್ಯದಲ್ಲಿ ಮುಂದುವರೆದ ಶೀತಗಾಳಿ. ಮೈ ಕೊರೆಯುವ ಚಳಿಗೆ ಬೆಂಗಳೂರು ಮಂದಿ ಗಡಗಡ. ಮೊಹಮ್ಮದ್ ಗಜ್ನಿ ದಾಳಿ ಮಾಡಿ ಸಾವಿರ ವರ್ಷ. ಗುಜರಾತ್ ಸೋಮನಾಥ ದೇಗುಲದಲ್ಲಿ ಸ್ವಾಭಿಮಾನ ಪರ್ವ. ತ್ರಿಶೂಲ ಹಿಡಿದು ಓಂ ಪಟ್ಟಣದಲ್ಲಿ ಮೋದಿ ಬಾಗಿ.